Renukaswamyಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವುಗಳನ್ನ ಪಡೆದುಕೊಳ್ತಾ ಹೋಗ್ತಾ ಇದೆ, ಮಹತ್ವದ ಬೆಳವಣಿಗೆಯನ್ನ ಪಡೆದುಕೊಳ್ತಾ ಇದೆ. ಈಗ ಈ ಒಂದು ಡೆವಿಲ್ ಗ್ಯಾಂಗ್ನ ಅಸಲಿ ಕಹಾನಿ ತನಿಖೆ ಸಂದರ್ಭದಲ್ಲಿ ಹೊರ ಬರ್ತಾ ಇದೆ. ಒಂದೊಂದೇ ಪಾಯಿಂಟ್ಗಳು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಅಂತಿಮ ಘಟ್ಟವನ್ನ ತಲುಪಿರುವಂತಹ ತನಿಖಾ ತಂಡ, ಚಾರ್ಜ್ ಶೀಟ್ ಅನ್ನ ತಯಾರುಪಡಿಸುತ್ತಿರುವಂತಹ ಪೊಲೀಸರು. renukaswamy ಕೊಲೆ ಕೇಸ್ನಲ್ಲಿ ಇಲ್ಲಿಯವರೆಗೂ ಹದಿನೇಳು ಜನರ ಅರೆಸ್ಟ್ ಆಗಿದೆ. darshan, pavithra ಬಿಟ್ಟು ಹದಿನೈದು ಮಂದಿ ನೋಡಿ, ಎಲ್ಲರೂ ಕೂಡ ಹದಿನೇಳು ಮಂದಿ ಅರೆಸ್ಟ್ ಆಗಿರೋದು. ಅಂತಿಮ ಘಟ್ಟ ಚಾರ್ಜ್ ಶೀಟ್ ಸಲ್ಲಿಕೆಗೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ, darshan ಆಸ್ಪತ್ರೆಗೆ ಪರೀಕ್ಷೆಗೆ ಅಂತ ಹೋಗ್ತಾ ಇದ್ದಂತ ಸಂದರ್ಭದ ದೃಶ್ಯಾವಳಿ. ಈಗ ಅಂತಿಮ ಘಟ್ಟ. ಯಾಕೆ ಈ ಅಂತಿಮ ಘಟ್ಟದ ವಿಚಾರ ನಿಮ್ಮ ಮುಂದೆ ಅಂತಂದ್ರೆ, ಈಗ ಗೊತ್ತಾಗೋದು ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ಈಗ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಸಿದ್ಧವಾಗ್ತಾ ಇದೆಯಂತೆ. ಒಂದಲ್ಲ, ಎರಡಲ್ಲ, ನೂರಲ್ಲ, ಇನ್ನೂರಲ್ಲ, ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಸಿದ್ಧಗೊಳ್ತಾ ಇದೆ. ಆದ್ರೆ ಈ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖ ಆಗುತ್ತೆ ಅನ್ನೋದು ಕೂಡ ಬಹಳ ಕುತೂಹಲ ಕೆರಳಿಸ್ತಾ ಇದೆ. ನೋಡಿ, ಹದಿನೇಳು ಜನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಎ ಒನ್ ಸ್ಥಾನದಲ್ಲಿರೋದು pavithra gowda, ಎ ಟೂ ಸ್ಥಾನದಲ್ಲಿರೋದು darshan. ಈಗ ಈ ಹದಿನೇಳು ಜನರಲ್ಲಿ renukaswamyಯನ್ನ ಕೊಂದಿದ್ಯಾರು? Republic Kannada ದ ಬಳಿ ಇದೆ ಸೂಪರ್ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. renukaswamyಯನ್ನ ಚಿತ್ರಹಿಂಸೆ ಕೊಟ್ಟು ಕೊಂದಿದ್ದು ಆ ಹನ್ನೆರಡು ಆರೋಪಿಗಳು. ಆ ಹನ್ನೆರಡು ಆರೋಪಿಗಳು, ಹದಿನೇಳು ಜನ ಆರೋಪಿಗಳ ಪೈಕಿ ಐದು ಜನ ಆರೋಪಿಗಳು ಈ ಪ್ರಕರಣದಲ್ಲಿ ಯಾವ ರೀತಿಯಾದಂಥ ಇನ್ವಾಲ್ವ್ಮೆಂಟ್ ಇತ್ತು. ಅಸಲಿ ಹಂತಕರು ಹನ್ನೆರಡು ಜನ. ಅಸಲಿ ಹಂತಕರು ಆ ಹನ್ನೆರಡು ಜನ. ಉಳಿದ ಐದು ಜನರ ಪಾತ್ರ ಏನು? ಎಲ್ಲವೂ ಕೂಡ ಈಗ Republic Kannadaಕ್ಕೆ ಸಿಕ್ಕಿರುವಂತಹ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ನೋಡಿ, ಹನ್ನೆರಡು ಜನ ಹಂತಕರು ಅಂದ್ರೆ ಯಾವ ಅರ್ಥದಲ್ಲಿ ಅಂತಂದ್ರೆ, renukaswamyಯನ್ನ ಕರ್ಕೊಂಡು ಬಂದು ಶೆಡ್ನಲ್ಲಿ ಇರಿಸಿ, ಪಟ್ಟಣಗೆರೆ ಶೆಡ್ನಲ್ಲಿ ಇರಿಸಿ ಹಲ್ಲೆ ಮಾಡಿದ್ರಲ್ಲ ಅವರು.
ಈ ಹನ್ನೆರಡು ಜನ ಕಿಡ್ನಾಪ್ ಮಾಡಿದವರು, ಆತನಿಗೆ ಮನ ಬಂದಂತೆ ಥಳಿಸಿದವರು, ಇವರೆಲ್ಲರೂ ಕೂಡ ಹನ್ನೆರಡು ಜನ. ಆ ಹನ್ನೆರಡು ಜನರಲ್ಲಿ darshan ಕೂಡ ಇದ್ದಾರೆ. ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿರುವಂತಹ ವಿಚಾರ. ನನಗೇನು ಗೊತ್ತಿಲ್ಲ, ನಾನೇನು ಮಾಡಿಲ್ಲ, ನನಗೆ ಬಂದು ಹೇಳಿದ್ರು ಬಂದು ಹೇಳಿದ್ರು ಅಷ್ಟೇ ನನಗೆ ಗೊತ್ತಿರೋದು ಅಂತ ಪೊಲೀಸ್ ತನಿಖೆಯ ಸಂದರ್ಭದಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾಗ darshan ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಯಾವಾಗ ವಾಟ್ಸಾಪ್ ಫೋಟೋಗಳು ರಿಟ್ರೀವ್ ಆಯ್ತಲ್ವಾ, ಆಗ ಅಸಲಿ ಕಹಾನಿ ಹೊರಬಿದ್ದಿದೆ, ಯಾರ್ಯಾರು ಅವತ್ತು ಅಲ್ಲಿ ಇದ್ರು ಅನ್ನೋದು. ಇಷ್ಟೆಲ್ಲ ಆದ ಬಳಿಕ ಈಗ ಈ ಪ್ರಕರಣದಲ್ಲಿ ಕಿಡ್ನಾಪ್ ಮಾಡ್ತಾರೆ, ಆ ಬಳಿಕ ಕೊಲೆ ಮಾಡ್ತಾರೆ. ಕೊಲೆ ಮಾಡಿದ ಬಳಿಕ ಅಲ್ಲಿ ಒಂದು ಎಡವಟ್ಟನ್ನ ಮಾಡ್ಕೊಳ್ತಾರೆ. ಆ ಎಡವಟ್ಟು ಏನು ಅಂತ ಮುಂದಿನ ಹಂತದಲ್ಲಿ ಮುಂದೆ ಹೇಳ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಈ ಸಾಕ್ಷಿ ನಾಶ ಮಾಡ್ತಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಕ್ವಿಕ್ ಆಗಿ ನೋಡ್ಕೊಂಬನ್ನಿ.
renukaswamyಯನ್ನ ಕೊಂದಿದ್ದು ಹನ್ನೆರಡು ಮಂದಿ, ಜೈಲು ಸೇರಿದ್ದು ಮಾತ್ರ ಬರೋಬ್ಬರಿ ಹದಿನೇಳು ಮಂದಿ. renukaswamy ಕೊಲೆ ಕೇಸ್ನಲ್ಲಿ ಹದಿನೇಳು ಮಂದಿ ಜೈಲು ಪಾಲಾಗಿದ್ದಾರೆ. ಸದ್ಯ ಮರ್ಡರ್ ಕೇಸ್ ಸಂಬಂಧ ಪೊಲೀಸರು ಚಾರ್ಜ್ ಶೀಟ್ ರೆಡಿ ಮಾಡ್ತಿದ್ದು, ಇದರಲ್ಲಿ ಯಾವ ಆರೋಪಿಯದ್ದು ಯಾವ ಪಾತ್ರವಿತ್ತು ಅನ್ನೋದ್ರ ಬಗ್ಗೆ ಉಲ್ಲೇಖಿಸಲಾಗಿದೆ. ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿರುವ ಆರೋಪಿಗಳ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ republic Kannada ಕ್ಕೆ ಲಭ್ಯವಾಗಿದೆ. renukaswamyಯನ್ನ ಪಟ್ಟಣಗೆರೆ ಶೆಡ್ನಲ್ಲಿ ಹೊಡೆದು ಕೊಂದಿದ್ದು ಹನ್ನೆರಡು ಆರೋಪಿಗಳು. ಆದ್ರೆ ಮರ್ಡರ್ ಕೇಸಲ್ಲಿ ಲಾಕ್ ಆಗಿರೋದು ಬರೋಬ್ಬರಿ ಹದಿನೇಳು ಮಂದಿ. ಯಾಕಂದ್ರೆ ಕೊಲೆಗೆ ಸಹಕಾರ ನೀಡಿದ ಆರೋಪ ಹಾಗೂ ಸಾಕ್ಷ್ಯನಾಶಕ್ಕೆ ಕಾರಣವಾದ ಹಿನ್ನೆಲೆ ಇನ್ನೂ ಐವರು ಜೈಲು ಸೇರಿದ್ದಾರೆ. ಕೊಲೆ ಮಾಡಿದ ಹನ್ನೆರಡು ಜನ ಇವರೇ: A one Pavithra Gowda, A two Darshan, A three Pavan, A four Raghavendra, A five Nandish, A six Jagadish, A seven Anukumar, A nine Dhanraj, A ten Vinay, A eleven Naga, A twelve Lakshman, A fourteen Pradosh. ಇಷ್ಟು ಜನ ಕೊಲೆ ಮಾಡಿರೋ ಆರೋಪದ ಮೇಲೆ ಜೈಲು ಪಾಲಾಗಿದ್ದಾರೆ.
ಇನ್ನು ಕೊಲೆಗೆ ಸಹಕಾರ ನೀಡಿದ್ದು ಹಾಗೂ ಸಾಕ್ಷ್ಯನಾಶ ಮಾಡಿದ್ದ ಆರೋಪದ ಮೇಲೆ ಎ ಏಟ್ ರವಿಶಂಕರ್ ಲಾಕ್ ಆಗಿದ್ದಾನೆ. ಚಾಲಕನಾಗಿರೋ ರವಿಶಂಕರ್ ಕಾರಿನಲ್ಲೇ ಚಿತ್ರದುರ್ಗದಿಂದ renukaswamy ಯನ್ನ ಕಿಡ್ನಾಪ್ ಮಾಡಿ ಕರೆತಂದಿದ್ದ. ಶವ ಬಿಸಾಕಲು ಈತನೇ ಕಾರು ಚಾಲನೆ ಮಾಡಿದ್ದ. ಇನ್ನು ಎ ತರ್ಟೀನ್ ದೀಪಕ್ ಶಾಸಕರೊಬ್ಬರ ಸಂಬಂಧಿಯಾಗಿದ್ದು renukaswamy ಯನ್ನ ಕಿಡ್ನಾಪ್ ಮಾಡಿ ಕರೆತಂದಿದ್ದ. ಪಟ್ಟಣಗೆರೆ ಶೆಡ್ನಲ್ಲಿ ಜಾಗ ನೀಡಿದ್ದು ಇವನೇ. ಕೂಲಿ ಮಾಡುವ ಎ ಫಿಫ್ಟೀನ್ ಕಾರ್ತಿಕ್ ಶವ ಬಿಸಾಡಲು ಹೋಗಿದ್ದ. ಅಲ್ಲದೆ ಹಣದಾಸೆಗೆ ಪೊಲೀಸರಿಗೆ ಶರಣಾಗಿದ್ದ. ಎ ಸಿಕ್ಸ್ಟೀನ್ ಕೇಶವಮೂರ್ತಿ ಹಣದಾಸೆಗೆ ಶರಣಾಗಲು ರೆಡಿಯಾಗಿದ್ದ. ಅಲ್ಲದೆ ಶವ ಬಿಸಾಡಲು ಹೋಗಿದ್ದ. ಇನ್ನು darshan ಮನೆಯ ಕೆಲಸಗಾರನಾಗಿದ್ದ ಎ ಸೆವೆಂಟೀನ್ ನಿಖಿಲ್ ನಾಯಕ್ ಹಣದಾಸೆಗೆ ಶವ ಬಿಸಾಡಲು ಮುಂದಾಗಿದ್ದ. ಬಳಿಕ ಪೊಲೀಸರಿಗೆ ಶರಣಾಗಿದ್ದ. ಹೀಗೆ ಒಬ್ಬರ ಮೇಲೆ ಒಂದೊಂದು ಆರೋಪವಿದ್ದು ಸದ್ಯ ಚಾರ್ಜ್ ಶೀಟ್ ರೆಡಿಯಾಗ್ತಿದೆ. ನಾಗರಾಜ್, republic Kannada, ಬೆಂಗಳೂರು.
ನೋಡಿ, ಹಂತಕರು ಯಾವ ಯಾವ ರೀತಿಯಾಗಿ ಸಾಕ್ಷ್ಯಗಳನ್ನ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ರು ಅಂತ ಹೇಳಿ ನೀವೀಗ ವರದಿಯನ್ನ ಗಮನಿಸಿದ್ರಿ. ಮತ್ತೊಂದು ಎಡವಟ್ಟೇನ್ ಮಾಡ್ಕೊಂಡಿದ್ರು ಗೊತ್ತಾ? ಇವರೆಲ್ಲ ಪ್ಲಾನ್ ಮಾಡ್ಕೊಳ್ತಾರೆ. ಪ್ಲಾನ್ ಮಾಡ್ಕೊಂಡು ಈ renukaswamy ಬಟ್ಟೆಯನ್ನ ಒಂದು ಕಡೆ ಬಿಸಾಕ್ಬೇಕಾಗಿತ್ತು, renukaswamy ಮೃತದೇಹವನ್ನ ಒಂದು ಕಡೆ ಡಿಸ್ಪೋಸ್ ಮಾಡ್ಬೇಕಾಗಿತ್ತು. ಆದ್ರೆ ಎಲ್ಲಿ ಬಾಡಿಯನ್ನ ಡಿಸ್ಪೋಸ್ ಮಾಡ್ಬೇಕಿತ್ತು ಅಲ್ಲಿ ಬಟ್ಟೆನ ಡಿಸ್ಪೋಸ್ ಮಾಡ್ತಾರೆ, ಎಲ್ಲಿ ಬಟ್ಟೆಯನ್ನ ಬಿಸಾಡ್ಬೇಕಾಗಿತ್ತು ಅಲ್ಲಿ ಮೃತದೇಹವನ್ನ ತೆಗೆದುಕೊಂಡು ಹೋಗಿ ಬಿಸಾಕ್ತಾರೆ. ಇಲ್ಲಿ ಆಗಿದ್ದು ಎಡವಟ್ಟು ನೋಡಿ, ಅಲ್ಲೂ ಕೂಡ ಪ್ಲಾನ್ ಮಾಡ್ತಾರೆ, ಆದ್ರೆ ಅದು ಫೇಲ್ಯೂರ್ ಆಗುತ್ತೆ. ಇಲ್ಲಿ ಈಗ ಪ್ರಮುಖವಾಗಿ ಅಂತಿಮ ಘಟ್ಟಕ್ಕೆ ಬಂದು ತಲುಪಿರುವಂತಹ ವಿಚಾರ, ಚಾರ್ಜ್ ಶೀಟ್ ಸಿದ್ಧವಾಗ್ತಾ ಇದೆ. ಇಲ್ಲಿ ಸಿ ಎಫ್ ಎಸ್ ಎಲ್ ಹಾಗೂ F S L report, hmm Darshan and gang ವಿರುದ್ಧದ ಈ ಒಂದು ರಿಪೋರ್ಟ್ ಇದೆಯಲ್ಲ, ಈ ಚಾರ್ಜ್ ಶೀಟ್ ನಲ್ಲಿ ಬಹಳ ಮಹತ್ವವನ್ನ ಪಡೆದುಕೊಳ್ಳುತ್ತೆ C F S L report, ಅದೇ ರೀತಿಯಾಗಿ ಎಫ್ ಎಸ್ ಎಲ್ ರಿಪೋರ್ಟ್. ಯಾಕೆ ಅಂತೀರಾ? ಈ ವರದಿ ನೋಡಿ.
ಅಂತಿಮ ಹಂತಕ್ಕೆ renukaswamy ಕೊಲೆ ಕೇಸ್ ಚಾರ್ಜ್ ಶೀಟ್ ಸಲ್ಲಿಕೆ ಕಾರ್ಯಕ್ಕೆ ಮತ್ತಷ್ಟು ವೇಗ. renukaswamy ಕೊಲೆ ಕೇಸ್ನ ಪ್ರಮುಖ ಸಾಕ್ಷಿಗಳಿಗೆ ಕಾಯ್ತಿದ್ದ ರಿಪೋರ್ಟ್ ಪೊಲೀಸರ ಕೈ ಸೇರಿದೆ. ರಿಪೋರ್ಟ್ ಆಧಾರದ ಮೇಲೆ ಚಾರ್ಜ್ ಶೀಟ್ ಸಲ್ಲಿಸಲು ಖಾಕಿ ಸಜ್ಜಾಗಿದ್ದು, ಇದಕ್ಕೆ ಬೇಕಾದ ಎಲಿಮೆಂಟ್ಸ್ ಕಲೆಕ್ಟ್ ಮಾಡಿದೆ. darshan ಫೋನ್, ಪ್ರದೋಷ್ ಮೊಬೈಲ್ನಲ್ಲಿದ್ದ ಫೋಟೋ, ವಿಡಿಯೋಗಳ ರಿಟ್ರೀವ್ಗಾಗಿ ಹೈದರಾಬಾದ್ ಸೆಂಟರ್ಗೆ ಕಳುಹಿಸಲಾಗಿತ್ತು. ಸದ್ಯ ಅದರ ರಿಪೋರ್ಟ್ ಬಂದಿದ್ದು ಪೊಲೀಸರು ಅದರ ಪರಿಶೀಲನೆ ನಡೆಸುತ್ತಿದ್ದಾರೆ. ಹೌದು, ಹದಿಮೂರು ಮಂದಿಯ ಮೊಬೈಲ್ ಸೇರಿ ಕೆಲ ಸಿಸಿಟಿವಿ ಡಿವಿಆರ್ ರಿಟ್ರೀವ್ಗೆ ಹೈದರಾಬಾದ್ನ ಸಿಎಫ್ಎಸ್ಎಲ್ಗೆ ಕಳುಹಿಸಲಾಗಿತ್ತು. ಘಟನೆ ಸಂಬಂಧ ಪಟ್ಟಣಗೆರೆ ಶೆಡ್ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆರೋಪಿಗಳು ಡಿಲೀಟ್ ಮಾಡಿದ್ರು. ಸದ್ಯ ಕೇಂದ್ರೀಯ ವಿಧಿವಿಜ್ಞಾನ ಪ್ರಯೋಗಾಲಯ ಸಿಸಿಟಿವಿ ದೃಶ್ಯಾವಳಿಗಳನ್ನ ರಿಟ್ರೀವ್ ಮಾಡಿದ್ದು, darshan, pavithra gowda ಸೇರಿ ಇತರೆ ಆರೋಪಿಗಳ ವಾಟ್ಸ್ಆಪ್ ಚಾಟಿಂಗ್ ಕೂಡ ರಿಟ್ರೀವ್ ಆಗಿದೆ.
ಸಿಸಿಟಿವಿ ದೃಶ್ಯವೇ ಪ್ರಮುಖ ಸಾಕ್ಷಿ. ಪ್ರಕರಣದ ಸಂಬಂಧ ತನಿಖಾಧಿಕಾರಿಗಳ ಕೈಗೆ ಶೇಕಡಾ ನೂರರಷ್ಟು ಟೆಕ್ನಿಕಲ್ evidence ರಿಪೋರ್ಟ್ ಕೈ ಸೇರಿದೆ. ರೇಣುಕಾ ರಕ್ತ ಹಾಗೂ ಆರೋಪಿಗಳ ಬಟ್ಟೆ ಮೇಲಿನ ರಕ್ತ ಮ್ಯಾಚ್ ಆಗಿದ್ದು, ಮರಣೋತ್ತರ ಪರೀಕ್ಷೆ ವರದಿ ಹಾಗೂ ಎಫ್ಎಸ್ಎಲ್ನ ವರದಿ ಮ್ಯಾಚ್ ಆಗಿದೆ. ಸದ್ಯ ಸಿಎಫ್ಎಸ್ಎಲ್ ರಿಪೋರ್ಟ್ ತನಿಖಾಧಿಕಾರಿಗಳ ಕೈ ಸೇರಿದ್ದು, ಆರೋಪಿಗಳ ಮೊಬೈಲ್ನಲ್ಲಿ ಇಂಟರ್ ಎಕ್ಸ್ಚೇಂಜ್ ಆಗಿರೋ ಚಾಟಿಂಗ್ ಮಿರರ್ ಇಮೇಜಿನ್ ಕಾರ್ಯ ನಡೀತಿದೆ. ಇನ್ನು ಆರೋಪಿಗಳ ನಡುವಿನ ವಾಟ್ಸ್ಆಪ್ ಚಾಟಿಂಗ್, ಸಿಸಿಟಿವಿ ದೃಶ್ಯ ಪ್ರಮುಖ ಸಾಕ್ಷ್ಯವಾಗಲಿವೆ. Bureau report, Republic Kannada.
F S L report ಹಾಗೆ C F S L report. C F S L report ಹೈದರಾಬಾದ್ನಿಂದ ಬರುತ್ತೆ. ಅದರಲ್ಲಿ ಒಂದಷ್ಟು ರಿಪೋರ್ಟ್ಗಳು ಏನಿರ್ಬೋದು ಅಂತೇಳಿ ಮೌಖಿಕವಾಗಿ ಇನ್ಫಾರ್ಮೇಷನನ್ನು ಗ್ಯಾದರ್ ಮಾಡಿರ್ತಾರೆ ಇನ್ವೆಸ್ಟಿಗೇಷನ್ ಆಫೀಸರ್ಸ್. ತನಿಖಾ ತಂಡ ಒಂದಷ್ಟು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿರ್ತಾರೆ, ಅಂದರೆ ಪಡೆದುಕೊಂಡಿರ್ತಾರೆ. ಪ್ರಮುಖವಾಗಿ ಎಫ್ ಎಸ್ ಎಲ್ ರಿಪೋರ್ಟ್, ಯಾರ್ಯಾರ ಬಟ್ಟೆ ಮೇಲೆ renukaswamy ಯ ರಕ್ತದ ಕೊಲೆ ಮಾದರಿ ಇತ್ತು, ಜಾಗದಲ್ಲಿ ಸಿಕ್ಕಿರುವಂಥ ಎವಿಡೆನ್ಸ್ಗಳು ಯಾರದ್ದು, ಅಲ್ಲಿ ಒಂದಷ್ಟು D N A sample collect ಮಾಡಿದ್ರಲ್ಲ ಅದರ ವರದಿ, ಇದೆಲ್ಲವೂ ಕೂಡ ಬರುತ್ತೆ. ಓಕೆ, ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಮಾದೇಶ್ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಚಾರ್ಜ್ ಶೀಟ್ ಸಲ್ಲಿಕೆಗೆ ಕೌಂಟ್ ಡೌನ್ ಶುರುವಾಗಿದೆ, ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇದೆ. ಎಷ್ಟು ದಿನ ಬೇಕಾಗ್ಬೋದು ಚಾರ್ಜ್ ಶೀಟ್ ಸಲ್ಲಿಕೆ ಆಗೋದಕ್ಕೆ?
ನಾಗೇಂದ್ರ ಬಾಬು, ಈಗಾಗಲೇ ಯಾವುದೇ ಒಂದು ಕೊಲೆ ಪ್ರಕರಣ ಆದ್ರೂ ಕೂಡ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ತೊಂಬತ್ತು ದಿನಗಳು ಬಾಕಿ ಇರುತ್ತೆ. ಆದ್ರೆ ಈ ಒಂದು ಕೇಸ್ನಲ್ಲಿ ಅಧಿಕಾರಿಗಳು ವಿಶೇಷ ತಂಡಗಳನ್ನ ರಚಿಸಿ ತನಿಖೆಯನ್ನ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಇನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಲಭ್ಯ ಆಗಿತ್ತು ಅಂತೇಳಿ ಈಗಾಗಲೇ ವಿಚಾರ ಗೊತ್ತಾಗಿತ್ತು. ಜೊತೆಗೆ ಬರಬೇಕಾಗಿದ್ದಂತ ಒಂದಷ್ಟು ರಿಪೋರ್ಟ್ಗಳು, ಎಫ್ ಎಸ್ ಎಲ್ ರಿಪೋರ್ಟ್ಗಳು ಮತ್ತೆ ಸಿ ಎಫ್ ಎಲ್ ರಿಪೋರ್ಟ್ಗಳು ಈಗಾಗಲೇ ಅಧಿಕಾರಿಗಳ ಕೈ ಸೇರಿರೋದ್ರಿಂದ ಅವೆಲ್ಲವನ್ನು ಕೂಡ ಮರುಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈಗಾಗಲೇ ಆರೋಪಿಗಳ ಪಾತ್ರ ಯಾವ್ಯಾವ್ದಿದೆ, ಆರೋಪಿಗಳ ನಂಬರ್ನ ಏನಾದ್ರು ಚೇಂಜ್ ಮಾಡ್ಬೇಕಾ, ಅಂದ್ರೆ ಎ ಒನ್ ಎ ಟು ಅನ್ನ ಬದಲಾವಣೆ ಮಾಡುವಂತ ಹಂತದಲ್ಲಿ ಏನಾದ್ರು ಚೇಂಜಸ್ ಮಾಡ್ಬೇಕಾಗಿದೆಯಾ, ಅಥವಾ ಆ ಸಾಕ್ಷಿಗಳನ್ನ ರೀಪರಿಶೀಲನೆ ಮಾಡ್ಬೇಕಾಗುತ್ತಾ, ಈ ಎಲ್ಲಾ ಹಂತದಲ್ಲೂ ಕೂಡ ಅಧಿಕಾರಿಗಳು ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ತುಂಬಾ ಪ್ರಮುಖ ಪಾತ್ರ ವಹಿಸ್ತಿದೆ ಅಂತೇಳಿ ತನಿಖೆ ವೇಳೆ ಗೊತ್ತಾಗ್ತಿದೆ. ಯಾಕಂದ್ರೆ ಆರೋಪಿಗಳ ಒಂದು ಬ್ಲಡ್ ಸ್ಯಾಂಪಲ್ಗಳು ಕೂಡ, ಅಂದ್ರೆ ಆ ಒಂದು ಘಟನಾ ಸ್ಥಳದಲ್ಲಿ ಎಫ್ ಎಸ್ ಎಲ್ ಅಧಿಕಾರಿಗಳು ಅಲ್ಲಿದ್ದಂತಹ ಸಾಯಿಲ್ ಅಂದ್ರೆ ಮಣ್ಣಿನ ಆ ಒಂದು ಸ್ಯಾಂಪಲ್ ಆಗಿರ್ಬೋದು, ಜೊತೆಗೆ ಅಲ್ಲಿ ಬಿದ್ದಿದಂತ ಒಂದಷ್ಟು ರಕ್ತದ ಕಲೆಗಳಾಗಿರ್ಬೋದು, ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ವಸ್ತುವಿನ ಸ್ಯಾಂಪಲ್ ಆಗಿರ್ಬೋದು, ಜೊತೆಗೆ ಆರೋಪಿಗಳು ಬಳಸಿದಂತಹ ಆ ಒಂದಷ್ಟು ವೆಪನ್ಗಳ ಮೇಲಿನ ರಕ್ತದ ಕಣಗಳಾಗಿರ್ಬೋದು, ಮತ್ತೆ ಆ ಒಂದು ವಾಹನ ಸ್ಕಾರ್ಪಿಯೋ ವಾಹನವನ್ನ ಇವರೇನು ಸಾಗಾಟ ಮಾಡೋದಕ್ಕೆ ಬಳಸಿದ್ರು ಅಲ್ಲಿದ್ದಂತಹ ಒಂದಷ್ಟು ಅಂಶಗಳಾಗಿರ್ಬೋದು, ಜೊತೆಗೆ ಆರೋಪಿಗಳ ಮನೆಗಳ ಮೇಲೆ ರೇಡ್ ಮಾಡಿದ್ರು ಅಧಿಕಾರಿಗಳು. ಅಲ್ಲಿ ಆ ಒಂದು ದಿನ ಅಂದ್ರೆ ಕೊಲೆ ನಡೆದಂತಹ ದಿನಗಳಂದು ಯಾವ ಆರೋಪಿಗಳು ಯಾವ ಬಟ್ಟೆಗಳನ್ನ ಧರಿಸಿದ್ರು ಆ ಎಲ್ಲಾ ಬಟ್ಟೆಗಳನ್ನು ಕೂಡ ವಶಪಡೆದು ಅಧಿಕಾರಿಗಳು ಎಫ್ ಎಸ್ ಎಲ್ಗೆ ಕಳಿಸುವಂತ ಕೆಲಸವನ್ನು ಮಾಡಿದ್ರು. ಅಲ್ಲಿ ಆ ಒಂದು ರಿಪೋರ್ಟ್ ನಲ್ಲಿ ಆರೋಪಿಗಳ ಮೈ ಮೈ ಮೇಲೆ ಅಂದ್ರೆ ಅವರ ಬಟ್ಟೆ ಮೇಲೆ renukaswamy ಯ ಒಂದು ರಕ್ತ ಬಿದ್ದಿತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಅಂದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಕನ್ಫರ್ಮ್ ಆಗಿದೆ. ಹೀಗಾಗಿ ಆರೋಪಿಗಳು ನೇರವಾಗಿ ದರ್ಶನ್ಗೆ ಹೊಡೆದಿರೋದಕ್ಕೆ ಅದರ ಸಂಬಂಧಪಟ್ಟಂತೆ ಒಂದಷ್ಟು ಎಫ್ ಎಸ್ ಎಲ್ evidence ಗಳಲ್ಲಿ ಪ್ರೂವ್ ಆಗುವಂತಹ ವಿಚಾರಗಳು ಪತ್ತೆಯಾಗಿದ್ರೆ, ಜೊತೆಗೆ ಒಂದಷ್ಟು ವಿಡಿಯೋ ಫುಟೇಜ್ಗಳಾಗಿರ್ಬೋದು ಮತ್ತೆ ಫೋಟೋ ಫುಟೇಜ್ಗಳು ಕೂಡ ಎಫ್ ಎಸ್ ಎಲ್ ನಿಂದ ಒಂದಷ್ಟು ಮಾಹಿತಿಗಳು ಫೋಟೋಗಳು ಕೂಡ ರಿಟ್ರೀವ್ ಆಗಿ ಪೊಲೀಸ್ ಅಧಿಕಾರಿಗಳ ಕೈ ಸೇರಿದೆ. ಅಂದ್ರೆ ಈಗಾಗಲೇ ಐಫೋನ್ ನಲ್ಲಿ ಒಂದು ಮೂರು ಸೆಕೆಂಡ್ ನ ವಿಡಿಯೋ ಇತ್ತು ಅಂತೇಳಿ ಎನ್ನಲಾಗಿತ್ತು. ಅದೊಂದು ವಿಡಿಯೋ ಬಿಟ್ಟು ಈ ಮಿಕ್ಕಿದ ಒಂದಷ್ಟು ಫೋಟೋಗಳನ್ನ ಅಲ್ಲಿದ್ದಂತ ಸೆಕ್ಯೂರಿಟಿಗೆ ಇವರು ಕರೆ ಮಾಡಿರ್ತಾರೆ. ಹೊಡೆದಾಕಿ ಹೋದಂತ ಸಂದರ್ಭದಲ್ಲಿ ಆತ ಬದುಕಿದ್ದಾನೋ ಇಲ್ವೋ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತಿಳಿದುಕೊಳ್ಳೋದಕ್ಕೆ ಇವರು ಪಾರ್ಟಿಯಲ್ಲಿ ಕೂತ್ಕೊಂಡು ಆ ಒಂದು ಸೆಕ್ಯೂರಿಟಿಗೆ ಕರೆ ಮಾಡಿ.
ಒಂದು ವಿಚಾರ ಏನು ಅಂತಂದ್ರೆ, ಪ್ರಮುಖವಾಗಿ ಈಗ ಅಂತಿಮ ಹಂತಕ್ಕೆ ಬಂದು ತಲುಪಿದ್ದಾರೆ. ಆದ್ರೆ ಒಂದು ಪ್ರಶ್ನೆ ಏನು ಗೊತ್ತಾ, ಇಲ್ಲಿ ಅನುಮಾನಕ್ಕೆ ಕಾರಣ ಆಗ್ತಿರೋದು, ಈಗ ಯಾವಾಗ ಕಸ್ಟಡಿಯಲ್ಲಿ ಇರ್ತಾರಲ್ಲ, ಒಂದಷ್ಟು ಪ್ರೆಷರ್ ಇತ್ತು ಪೊಲೀಸರ ಮೇಲೆ. ರಾಜಕೀಯ ಮುಖಂಡರು, ರಾಜಕೀಯ ನಾಯಕರು ತನಿಖಾಧಿಕಾರಿಗಳ ಮೇಲೆ ಪ್ರೆಷರ್ ಹಾಕ್ತಾ ಇದ್ರು. ಈಗಲೂ ಕೂಡ ಅದು ಮುಂದುವರೆದಿದ್ಯಾ? ಚಾರ್ಜ್ ಶೀಟ್ನಲ್ಲಿ ಏನಾದ್ರು ಸ್ವಲ್ಪ ಹೆಲ್ಪ್ ಮಾಡಿಪ್ಪ ಅಂತೇಳಿ ಏನಾದರೂ ಪ್ರೆಷರ್, ಆ ಥರದ್ದು ಏನಾದರೂ ಮಾಹಿತಿಗಳು ಹರಿದಾಡ್ತಾ ಇದೆಯಾ ಮದೇಶ್?
ನಾಗೇಂದ್ರ ಬಾಬು, ಈಗಾಗಲೇ darshan ಪ್ರಭಾವಿ ವ್ಯಕ್ತಿ ಅಂತ ಎಲ್ರಿಗೂ ಕೂಡ ಗೊತ್ತು. ಆತ ಯಾವಾಗ ಈ ಒಂದು ಕೊಲೆ ಮಾಡಿದ ಬೆನ್ನಲ್ಲೇ ಒಂದಷ್ಟು ತನ್ನ ಒಂದು ಪ್ರಭಾವವನ್ನ ಬೆಳೆಸಿ ಸಾಕ್ಷಿ ನಾಶ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತ ಪ್ರಯತ್ನ ಪಟ್ಟಿದ್ದ ಅಂತ ಹೇಳಿ ಈಗಾಗಲೇ ಗೊತ್ತಾಗಿತ್ತು. ಜೊತೆಗೆ ಒಂದಷ್ಟು ಮುಖಂಡರುಗಳ ಕಡೆಯಿಂದ ಸಿ ಎಂ ಮತ್ತೆ ಡಿ ಸಿ ಎಂಗೆ ಕರೆಯನ್ನ ಮಾಡಿಸಲಾಗಿತ್ತು. ಜೊತೆಗೆ ಹೋಮ್ ಮಿನಿಸ್ಟರ್ಗೂ ಕೂಡ ಭೇಟಿ ಮಾಡಿಸುವಂತ ಪ್ರಯತ್ನ ಕೂಡ ನಡೆದಿತ್ತು ಅಂತ ಹೇಳಿ ಒಂದಷ್ಟು ಮಾಹಿತಿಗಳು ಕೂಡ ಲಭ್ಯ ಆಗಿತ್ತು. ಅದಲ್ಲದೆ darshan ಜೈಲಿಗೆ ಹೋದ್ಮೇಲೂ ಕೂಡ ಬೇಲ್ ಕೊಡಿಸುವಂತ ಹಂತದಲ್ಲೂ ಕೂಡ ಸಹಾಯ ಮಾಡಿಸ್ಬೇಕಂತೇಳಿ ಒಂದಷ್ಟು ಜನ ರಾಜಕಾರಣಿಗಳು ಕರೆ ಮಾಡಲಾಗಿತ್ತು ಅಂತ ಹೇಳಿ ಒಂದಷ್ಟು ವಿಚಾರಗಳು ಕೂಡ ಪತ್ತೆಯಾಗಿತ್ತು. ಪದೇ ಪದೇ ತನಿಖಾ ತಂಡದ ಮೇಲೆ ಅಂದ್ರೆ ಆ ಎಸ್ ಪಿ ಪಿ ಬದಲಾವಣೆ ವಿಚಾರದಲ್ಲೂ ಕೂಡ ದೊಡ್ಡದಾಗಿ ರಾಜಕೀಯ ನಡೆದಿತ್ತು ಅನ್ನುವಂತ ಒಂದಷ್ಟು ವಿಚಾರಗಳು ಕೂಡ ಹೊರಗಡೆ ಬಿತ್ತು. ಈಗಲೂ ಕೂಡ ಇಂಡೈರೆಕ್ಟ್ ಆಗಿ ಒಂದಷ್ಟು ಜನ ರಾಜಕಾರಣಿಗಳು ಈ ಒಂದು ಕೇಸ್ನಲ್ಲಿ ತಲೆ ಹಾಕ್ತಿದ್ದಾರೆ ಅನ್ನುವಂತ ವಿಚಾರಗಳು ಕೂಡ ಗೊತ್ತಾಗ್ತದೆ. ಯಾಕಂದ್ರೆ ಹಲವು ಬಾರಿ ಹಲವು ಹಲವು ವರ್ಷಗಳಿಂದಲೂ ಕೂಡ ದರ್ಶನ್ಗೆ ಒಂದಷ್ಟು ರಾಜಕಾರಣಿಗಳು ಎಲ್ಲಾ ಪಕ್ಷದಲ್ಲೂ ಕೂಡ ರಾಜಕಾರಣಿಗಳು ಅವರಿಗೆ ಆಪ್ತರಾಗಿದ್ರು. ಜೊತೆಗೆ ಅವರಿಗೆ ಒಂದಷ್ಟು ದಿನಗಳ ಕಾಲ ಒಂದಷ್ಟು ಎಲೆಕ್ಷನ್ಗಳಲ್ಲಿ ಅವರ ಪರವಾಗಿ darshan ಪ್ರಚಾರವನ್ನು ಕೂಡ ಮಾಡಿದ್ದ. ಹೀಗಾಗಿ ಅವರ ಒಂದು darshan ಈ ಒಂದು ಸಂದರ್ಭದಲ್ಲಿ ಆತನಿಗೆ ಹೆಲ್ಪ್ ಆಗೋದಕ್ಕೆ ಅಂತ ಹೇಳಿ ಒಂದಷ್ಟು ಜನ ಕಾಣದ ರೀತಿಯಲ್ಲಿ ರಾಜಕಾರಣಿಗಳು ಈ ಒಂದು ಕೇಸ್ನಲ್ಲಿ ಹೆಲ್ಪ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂತ ವಿಚಾರ ಈಗಲೂ ಕೂಡ ಪತ್ತೆ ಆಗ್ತಿದೆ. ಹೀಗಾಗಿ ಈ ಒಂದು ಒತ್ತಡ ತನಿಖಾಧಿಕಾರಿಗಳ ಮೇಲೆ ಇದೆ ಅನ್ನೋದು ಕೂಡ ಹೇಳಲಾಗ್ತಿದೆ. ಯಾವಾಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳು ಪ್ರಶ್ನೆ ಮಾಡೋದಕ್ಕೆ ಶುರುವಾಯಿತು, ಅದರಲ್ಲೂ ಕೂಡ republic kannada ಈ ಒಂದು ವಿಚಾರದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಯಾವ್ಯಾವ ರಾಜಕಾರಣಿಗಳಿಗೆ ಕಾಂಟ್ಯಾಕ್ಟ್ ಇದ್ರು ಏನು ಅನ್ನೋದಕ್ಕೆ ಸಂಬಂಧಪಟ್ಟ ಒಂದು ಒಂದಷ್ಟು ಇನ್ಸೈಡ್ ಮ್ಯಾಟರ್ಗಳನ್ನ ಪತ್ತೆ ಹಚ್ಚುವಂತ ಕೆಲಸವನ್ನು ಮಾಡಿತ್ತು. ಇನ್ನೂ ಕೂಡ ಒಂದಷ್ಟು ಜನ ಇಂಡೈರೆಕ್ಟ್ ಆಗಿ ಈ ಒಂದು ಕೇಸ್ನಲ್ಲಿ ಚಾರ್ಜ್ ಶೀಟ್ ನಲ್ಲಿ ದರ್ಶನ್ಗೆ ಒಂದಷ್ಟು ದೂರವಾದಂತಹ ಅಂದ್ರೆ ಅಸಲಿ ವಿಚಾರಗಳನ್ನ ತೆಗೆದಿಡುವಂತೆ ಒತ್ತಾಯ ಮಾಡ್ತಿದ್ದಾರೆ ಅನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಿದೆ. ಆದ್ರೆ ಇಲ್ಲಿ ಸಾಕ್ಷ್ಯಗಳು, ಪ್ರಬಲ ಸಾಕ್ಷ್ಯಗಳು ಅಧಿಕಾರಿಗಳಿಗೆ ಸಿಕ್ಕಿರೋದ್ರಿಂದ, ಜೊತೆಗೆ ಈಗಾಗಲೇ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಕೂಡ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ಇಂತಹ ಕೃತ್ಯಗಳಿಗೆ, ಇಂತಹ ಒಂದು ಕೆಲಸಕ್ಕೆ ಅಧಿಕಾರಿಗಳು ಮಾಡೋದಕ್ಕೂ ಕೂಡ ಹಿಂಜರಿತಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಿದೆ.
ಓಕೆ,
ನಾಗೇಂದ್ರ ಬಾಬು.
ಹಾಗೆ ಸಂಪರ್ಕದಲ್ಲಿರಿ ಮದೇಶ್. ನೋಡಿ, ಇನ್ನು ಪ್ರಮುಖವಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು ಅಂತಂದ್ರೆ ಒಂದಷ್ಟು ಸ್ಟೆಪ್ಗಳಿರ್ತವೆ. ಆರೋಪಿಗಳ ಸ್ಟೇಟ್ಮೆಂಟ್ ಜೊತೆಗೆ ಸಾಕ್ಷ್ಯಾಧಾರಗಳ ಸ್ಟೇಟ್ಮೆಂಟ್, ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕೋದಾಗ್ಲಿ, renukaswamy ಕುಟುಂಬಸ್ಥರ ಸ್ಟೇಟ್ಮೆಂಟ್ ಆಗಿರ್ಬೋದು, ಆರೋಪಿಗಳಿಗೆ ಸಂಬಂಧಪಟ್ಟಂಥ ಸಂಬಂಧಿಕರ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಇದೆಲ್ಲವನ್ನ ಕೂಡ ಕಲೆ ಹಾಕ್ತಾರೆ. ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕ್ತಾ ಹೋಗ್ತಾರೆ. ಅದರಲ್ಲಿ ಯಾವುದು evidence ಆಗಿ ಅವರು ಪರಿಗಣನೆಗೆ ತೆಗೆದುಕೊಳ್ತಾರೆ ಅದು ಇಂಪಾರ್ಟೆಂಟ್ ಆಗುತ್ತೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಈ ಪ್ರಕರಣದಲ್ಲಿ evidences ಗಳು ಎಷ್ಟು ಪ್ರಾಮುಖ್ಯತೆಯನ್ನು ವಹಿಸ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ವರದಿ ಇದೆ, ನೋಡ್ಕೊಂಬನ್ನಿ.
renukaswamy ಕೊಲೆ ಆಕಸ್ಮಿಕವಲ್ಲ, ಪ್ರೀ ಪ್ಲಾನ್. ಸೆಕೆಂಡರಿ evidence ನಲ್ಲಿ d gang ಸಂಚು ಬಯಲು. ಚಿತ್ರದುರ್ಗದ renukaswamy ಕೊಲೆ ಕೇಸ್ ತನಿಖೆ ಅಂತಿಮ ಹಂತವನ್ನ ತಲುಪಿದ್ದು, ಶೀಘ್ರದಲ್ಲೇ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿಯನ್ನ ಸಲ್ಲಿಸಲು ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಬೆಂಗಳೂರು ವಿಧಿವಿಜ್ಞಾನ ಪ್ರಯೋಗಾಲಯದ ಎಲ್ಲಾ ವರದಿಗಳು ಕಾಮಾಕ್ಷಿಪಾಳ್ಯ ಪೊಲೀಸರ ಕೈ ಸೇರಿದೆ. ಹೈದರಾಬಾದ್ನ ಸಿಎಫ್ಎಸ್ಎಲ್ನ ವರದಿಗಳು ಮಾತ್ರ ಬರಬೇಕಿದೆ. ಅವುಗಳು ಕೂಡ ಇವತ್ತು ತಲುಪುವ ಸಾಧ್ಯತೆಗಳಿವೆ. ನಟ darshan ಸೇರಿ ಇಡೀ ಗ್ಯಾಂಗ್ ವಿರುದ್ಧ ಮೂವತ್ಮೂರು ಸಿಸಿಟಿವಿ, ನೂರ ತೊಂಬತ್ತಕ್ಕೂ ಅಧಿಕ ಸಾಕ್ಷ್ಯ ಸಂಗ್ರಹ, ಇಪ್ಪತ್ತೈದಕ್ಕೂ ಹೆಚ್ಚು ಪ್ರತ್ಯಕ್ಷ ಸಾಕ್ಷಿಗಳನ್ನ ಸಂಗ್ರಹಿಸಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ಹೀಗಾಗಿ darshan ಪಾಲಿಗೆ ಸೆಕೆಂಡರಿ evidence ಮುಳುವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಕೇಸ್ನಲ್ಲಿ ಇನ್ನೂರಕ್ಕೂ ಹೆಚ್ಚು ಸಾಕ್ಷ್ಯ ಸಿಕ್ಕಿದೆ. ಆದ್ರೂ ಪ್ರತ್ಯಕ್ಷ ಸಾಕ್ಷಿ ಅಂತ ಸಿಕ್ಕಿದ್ದು ಬೆರಳೆಣಿಕೆಯಷ್ಟು ಮಾತ್ರ. ಪ್ರತ್ಯಕ್ಷ ಸಾಕ್ಷಿ ಅಂತ ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಸೇರಿ ಕೆಲವೇ ಕೆಲವು ಸಾಕ್ಷಿಗಳು ಸಿಕ್ಕಿವೆ. ಪ್ರತ್ಯಕ್ಷ ಸಾಕ್ಷಿಯನ್ನ ಡೈರೆಕ್ಟ್ evidence ಅಂತ ಕೂಡ ಪರಿಗಣಿಸಲಾಗುತ್ತೆ. ಎಸ್, ನೇರ ಹೇಳಿಕೆಗಳು ಡೈರೆಕ್ಟ್ evidence ಆದ್ರೆ ಸೆಕೆಂಡರಿ evidences ಗಳಾದ C D R, C C T V, P M report, photography, F S L, C F S L report ಹಾಗೆ ಸಾಂದರ್ಭಿಕ ಸಾಕ್ಷಿಗಳ ಹೇಳಿಕೆ ಇವೆಲ್ಲವೂ ನಟ darshan ಅಂಡ್ ಗ್ಯಾಂಗ್ ವಿರುದ್ಧವಾಗಿದೆ.
ಸದ್ಯ ಈ ಎಲ್ಲ ವರದಿ ನೋಡಿದಾಗ renukaswamy ಕೊಲೆ ಆಕಸ್ಮಿಕವಲ್ಲ, ಇದೊಂದು ಪೂರ್ವ ನಿಯೋಜಿತ ಕೊಲೆ ಅನ್ನೋದು ಬೆಳಕಿಗೆ ಬಂದಿದೆ. ಎಲ್ಲ ಆರೋಪಿಗಳು ಸಮಾನ ಉದ್ದೇಶ ಹೊಂದಿರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಹೀಗಾಗಿ darshan ಆರೋಪಿ ಸಂಖ್ಯೆ ಮಾತ್ರವಲ್ಲ, ಉಳಿದ ಆರೋಪಿಗಳ ಸಂಖ್ಯೆಯು ಅದಲು ಬದಲಾಗುವ ಸಾಧ್ಯತೆ ಇದೆ. ಸದ್ಯ renukaswamy ಹತ್ಯೆ ಕೇಸ್ ಸಂಬಂಧ ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿಯಿಂದ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೂಡ ದಾಖಲಾಗಿದೆ. Dhruvaraj, crime bureau, Republic Kannada.